ನಮಸ್ಕಾರ ಸ್ನೇಹಿತರೆ, ಕನ್ನಡಿಗರ ಮನಗೆದ್ದ ಅಲಿರಾಜ. ಇನ್ನು P K L season twelve ನಿಂದ bengaluru bulls ತಂಡ ಹೊರಗೆ ಹೋಯಿತು. ಬಟ್ ಇದೆಲ್ಲ ನಿಮಗೆ ಗೊತ್ತೇ ಇದೆ. ಆದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕನ್ನಡಿಗರ ಮನ ಗೆದ್ದಿದ್ದು ನಮ್ಮ ಅಲಿರಾಜ ಯಾವ ಥರ, ಅದೇ ಥರ ಅವರ ಒಂದು ಪರ್ಫಾರ್ಮೆನ್ಸ್ ಬುಲ್ಸ್ಗೆ ಹೀರೋ ಆಗಿದ್ದು ಯಾವ ಥರ ಅಂತ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು bengaluru bulls ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ಬುಲ್ಸ್ ಆಕ್ಷನ್ ಆದ ನಂತರ ಆಕ್ಷನ್ ಅಲ್ಲಿ ಕೂಡ ಈಗ ಟಾಪ್ ಯುವ ಆಟಗಾರರನ್ನ ಖರೀದಿ ಮಾಡಿತ್ತು. ಬಟ್ ಯಾರು ಆಗ್ತಾರೆ ಹೀರೋ ಅಂತ ಬುಲ್ಸ್ ತಂಡಕ್ಕೆ ನಾನಂತೂ ಅನ್ಕೊಂಡಿದ್ದೆ. ಬಟ್ ಅದೇ ಥರ ಇಲ್ಲಿ ಯುವ ಆಟಗಾರರ ದಂಡನ್ನೇ ನಮ್ಮ ಬಿ ಸಿ ರಮೇಶ್ ಅವರು ಆಕ್ಷನ್ ಅಲ್ಲಿ ಪರ್ಚೇಸ್ ಮಾಡಿದ್ರು. ಬಟ್ ಅವರ ಒಂದು ಆಕ್ಷನ್ ಪರ್ಚೇಸ್ ಮಾಡಿದ್ರಲ್ಲಿ ಈ ಒಂದು ಸ್ಟಾರ್ ಯುವ ಆಟಗಾರ ಹೀರೋ ಆದರು. ಅಂದರೆ ಆಕ್ಷನ್ ಆದ ನಂತರ ಬುಲ್ಸ್ ತಂಡದ ಪರ ಬಲಿಷ್ಠ ರೈಡರ್ಗಳ ಕೊರತೆ ಇದೆ ಅಂತ ನಾವು ಅನ್ಕೊಂಡಿದ್ವಿ. ಅದೇ ಥರ ಇಲ್ಲಿ ಆಕಾಶ್ ಶಿಂದೆ ಆಗಲಿ, Alireza ಮಿರ್ಜಾಯಿನ್, ಇನ್ನು ಗಣೇಶ್ ಹನುಮಂತುಗಳಂತಹ ಯುವ ಆಟಗಾರರನ್ನ ಖರೀದಿ ಮಾಡಿತ್ತು. ಬಟ್ ಈ ಒಂದು ಆಟಗಾರರಲ್ಲಿ ಅಲಿರಜಾ ಅವರು ಬುಲ್ಸ್ ತಂಡಕ್ಕೆ ಸ್ಟಾರ್ಟಿಂಗ್ ಸೆವೆನಲ್ಲಿ ಪ್ರತಿ ಮ್ಯಾಚ್ ಕೂಡ ಆಡಿದರು. ಮೊದಲೆರಡು ಪಂದ್ಯಗಳಲ್ಲಿ ಬುಲ್ಸ್ ತಂಡದ ಪರ ಇವರು ಕಳಪೆ ಪ್ರದರ್ಶನ ನೀಡಿದರು. ಬಟ್ ಇನ್ನೇನು ಬುಲ್ಸ್ ಇಲ್ಲಿ ಈ ಬಾರಿ ಚಾಂಪಿಯನ್ ಆಗೋದು ಕಷ್ಟ ಅಂತ ಅನ್ಕೊಂಡಾಗ ಆ ಒಂದು ಗೆಲುವು ಏನಪ್ಪಾ ಅಂದ್ರೆ ಬುಲ್ಸ್ ತಂಡಕ್ಕೆ ಹುಮ್ಮಸ್ಸು ತಂದುಕೊಡ್ತು. ಪಾಟ್ನಾ ಪೈರೇಟ್ಸ್ ವಿರುದ್ಧ ಅಲಿರಾಜ ಮಾಡಿದಂತ ಆ ಒಂದು ಸೂಪರ್ ಪರ್ಫಾರ್ಮೆನ್ಸ್ ಏನಪ್ಪಾ ಅಂದ್ರೆ ಬುಲ್ಸ್ ತಂಡಕ್ಕೆ ಒಂಥರ ನಾವು ಕೂಡ ಈ ಬಾರಿ ಬಲಿಷ್ಠ ಆಗಿದ್ದೀವಂತ ತೋರಿಸ್ಕೊಡ್ತು. ಬಟ್ ಅಲ್ಲಿಂದ ಬುಲ್ಸ್ ತಂಡದ ಪರ್ಫಾರ್ಮೆನ್ಸ್ ಏನಪ್ಪಾ ಅಂದ್ರೆ ನಿಲ್ಲೇ ಇಲ್ಲ. ಅಂದ್ರೆ ಈ ಒಂದು ವಿಡಿಯೋದಲ್ಲಿ ಈಗ ಬುಲ್ಸ್ ತಂಡದ ಪರ ಅಲಿರಾಜ ಅವರು ಹೀರೋ ಆಗಿದ್ದಾಗೆ ಮತ್ತು ಕನ್ನಡಿಗರ ಮನ ಗೆದ್ದಿದ್ದು ಯಾವ ತರ ಅಂತ ಇಲ್ಲಿ ನೋಡೋಣ. ಅಲಿರಾಜ ಬಗ್ಗೆ ಹೇಳ್ಬೇಕಂದ್ರೆ ಇವರು ಪ್ರಸ್ತುತ ಇರಾನಿಯನ್ ಆಟಗಾರ. ಇಪ್ಪತ್ತ ನಾಲ್ಕು ವರ್ಷದ ಈ ಒಂದು ಸ್ಟಾರ್ ಯುವ ಆಟಗಾರ ಏಷ್ಯನ್ ಕಬಡ್ಡಿ ಚಾಂಪಿಯನ್ಶಿಪ್ ನಲ್ಲಿ ಕೂಡ ಭಾಗವಹಿಸಿದ್ರು. ಇನ್ನು P K L season twelve ನಲ್ಲಿ ಬಿ ಸಿ ರಮೇಶ್ ಅವರ ಒಂದು ಅಪ್ಪಟ ಶಿಷ್ಯನಾಗಿ ಕೂಡ ಇವರು ಕಾಣಿಸಿಕೊಂಡಿದ್ರು. ಬಟ್ ಅದೇ ತರ ಇವರ ಒಂದು ಪ್ರದರ್ಶನ ಇಲ್ಲಿ ಯಾವ ತರ ಇತ್ತು ಈ ಒಂದು P K L season twelve ನಲ್ಲಿ ಅಂತ ನೋಡ್ತಾ ಹೋದರೆ ನಾವು ಇಲ್ಲಿ ಇಪ್ಪತ್ತು ಪಂದ್ಯ ಆಡಿದ್ದ ಅಲಿರಾಜ ಅವರು P K L season twelve ನಲ್ಲಿ ಬರೋಬ್ಬರಿ ಇನ್ನೂರ ಒಂದು ರೈಡಿಂಗ್ ಪಾಯಿಂಟ್ ಅನ್ನ ಗಳಿಸಿಕೊಂಡ್ರು. ಅಂದ್ರೆ ಹದಿನೆಂಟು ಬೆಸ್ಟ್ ಪಾಯಿಂಟ್ಸ್ ಅವರ ಪರವಾಗಿ ಮೂಡಿ ಬಂದ್ರೆ eighty one point thirty seven ಏನಪ್ಪಾ ಅಂದ್ರೆ ಇವ್ರದ್ದು not out percentage ಆಗಿದೆ. ಅಂದ್ರೆ ಇನ್ನು ಅಲಿರಾಜ ಅವರು P K L season twelve ನಲ್ಲಿ ಮುನ್ನೂರ ನಲವತ್ತೊಂಬತ್ತು ರೈಡ್ ಮಾಡಿದ್ದಾರೆ. ಅದರಲ್ಲಿ ಸಕ್ಸಸ್ಫುಲ್ ರೈಡ್ ನೋಡ್ತಾ ಹೋದ್ರೆ ಒಂದೂರ ಐವತ್ತೆಂಟು, ಇನ್ನು ಅನ್ಸಕ್ಸಸ್ಫುಲ್ ರೈಡ್ ಕೇವಲ ಅರವತ್ತ ಐದು ಮಾತ್ರ. ಇನ್ನು ಎಂಪ್ಟಿ ರೈಡ್ ನೂರ ಇಪ್ಪತ್ತಾರಾದರೆ ಸಕ್ಸಸ್ಫುಲ್ ರೈಡ್ ಪರ್ಸೆಂಟೇಜ್ ನೋಡ್ತಾ ಹೋದ್ರೆ ಐವತ್ತ ಆರು ಪ್ರತಿಶತ ಇವ್ರದ್ದು ಸಕ್ಸಸ್ಫುಲ್ ರೈಡ್ ಪಾಯಿಂಟ್ ಇದೆ. ಅಂದ್ರೆ ಇವರು ರೈಡ್ ಟಚ್ ಪಾಯಿಂಟ್ ಒಂದೂರ ಅರವತ್ತಾದ್ರೆ ಬೋನಸ್ ಪಾಯಿಂಟ್ ಇಲ್ಲಿ ಮೂವತ್ತೇಳಾಗಿದೆ. ಟೋಟಲ್ ರೈಡ್ ಪಾಯಿಂಟ್ಸ್ ನೋಡ್ತಾ ಹೋದ್ರೆ ಒಂದೂರ ತೊಂಬತ್ತೇಳು. ಸೂಪರ್ ರೈಡ್ ಮೂರು ಬಾರಿ ಕೂಡ ಇವರು ಮಾಡಿದ್ದಾರೆ. ಸೂಪರ್ ಟೆನ್ ಹದಿಮೂರು ಬಾರಿ ಸೂಪರ್ ಟೆನ್ಗಳ ಸರ್ದಾರನಾಗಿ ಈ ಒಂದು ಪಿ ಕೆ ಎಲ್ ಸೀಸನ್ ಅಲ್ಲಿ ಕಾಣಿಸಿಕೊಂಡ್ರು. ಇದೇ ಥರ ಇವರ ಒಂದು ಟ್ಯಾಕಲ್ ನೋಡ್ತಾ ಹೋದ್ರೆ ಇಪ್ಪತ್ತೊಂದು ಬಾರಿ ಟ್ಯಾಕಲ್ಗೆ ಪ್ರಯತ್ನ ಪಟ್ಟದ್ದು. ಇನ್ನು ಮೂರು ಸೂಪರ್ ಟ್ಯಾಕಲ್ ಕೂಡ ಇವರ ಹೆಸರಿನಲ್ಲಿದೆ. ಇನ್ನು ಅನ್ಸಕ್ಸಸ್ಫುಲ್ ಟ್ಯಾಕಲ್ ನೋಡ್ತಾ ಹೋದ್ರೆ ಹದಿನೆಂಟು ಅನ್ಸಕ್ಸಸ್ಫುಲ್ ಟ್ಯಾಕಲ್ ಆದರೆ successful tackle per match zero point fifteen ಆಗಿದೆ. ಸೂಪರ್ ಟ್ಯಾಕಲ್ ಒಂದು ಮಾಡಿದರೆ ಟ್ಯಾಕಲ್ ಸಕ್ಸಸ್ಫುಲ್ ಪಾಯಿಂಟ್ ನೋಡ್ತಾ ಪರ್ಸೆಂಟೇಜ್ ನೋಡ್ತಾ ಹೋದ್ರೆ ಹದಿನಾಲ್ಕು ಪಾಯಿಂಟ್ ಇಪ್ಪತ್ತೊಂಬತ್ತಿದೆ. ಇನ್ನು ಇವರ ಒಂದು ಹೆಸರಿನಲ್ಲಿ ಏನಪ್ಪ ಅಂದರೆ ಒಂದು ಗ್ರೀನ್ ಕಾರ್ಡ್ ಕೂಡ ಇಲ್ಲಿ ಸಿಕ್ಕಿದೆ. ಅಂದ್ರೆ ಜಾಸ್ತಿ ಬೌಲಿಂಗ್ ಆಗಿರೋದ್ರಿಂದ ಹೀಗಾಗಿ ಗ್ರೀನ್ ಕಾರ್ಡ್ ವಾರ್ನಿಂಗ್ ಕೂಡ ಇಲ್ಲಿ ಅಂಪೈರ್ ಕಡೆಯಿಂದ ಇವರಿಗೆ ಬಂತು. ಬಟ್ ಇದು ಏನಪ್ಪ ಅಂದರೆ ಅಲಿರಾಜ ಅವರ ಪರ್ಫಾರ್ಮೆನ್ಸ್. ಬಟ್ ಬುಲ್ಸ್ ತಂಡಕ್ಕೆ ಇವರು ಒಂಥರ ಕನ್ನಡಿಗರ ಮನೆಗೆದ್ರು. ಬಟ್ ಕೊನೆಯದಾಗಿ ಇವರು ನಮ್ಮ ಬುಲ್ಸ್ ತಂಡ ಈ ಒಂದು ಪಿ ಕೆ ಎಲ್ ಸೀಸನ್ ಹೊರಗೆ ಹೋದಾಗ ಮೈದಾನದಲ್ಲಿ ಕಣ್ಣೀರು ಹಾಕಿದ್ರು. ಬಟ್ ಅದಕ್ಕೆ ನಮ್ಮ ಬಿ ಸಿ ರಮೇಶ್ ಅವರು ಕೂಡ ಒಂದು ಒಳ್ಳೆಯ ಮೆಚ್ಚುಗೆಯನ್ನು ಇವರಿಗೆ ಸಲ್ಲಿಸಿದ್ದಾರೆ. ಯಾಕಂದ್ರೆ ಇನ್ನು ಈ ಬಾರಿ ಚೆನ್ನಾಗಿ ಆಡಿದೀಯ, ಹೀಗಾಗಿ ನಮ್ಮ ಪ್ರದರ್ಶನ ಕೂಡ ಇಲ್ಲಿ ಅದ್ಭುತವಾಗಿತ್ತು. ಬಟ್ ನಿನ್ನ ಪ್ರದರ್ಶನ ನನಗೆ ಇಷ್ಟ ಆಯಿತು ಅಂತ ಅವರಿಗೆ ಒಂದು ಹುಮ್ಮಸ್ಸನ್ನ ಥಮ್ಸಪ್ ಮಾಡೋದ್ರ ಮುಖಾಂತರ ಬಿ ಸಿ ರಮೇಶ್ ಅವರಿಗೆ ಅಂದರೆ ಅಲಿರಾಜ ಅವರಿಗೆ ಅಭಿನಂದನೆಗಳನ್ನ ಇಲ್ಲಿ ಸಲ್ಲಿಸಿದ್ರು. ಬಟ್ ನಮ್ಮ ಬುಲ್ಸ್ ತಂಡಕ್ಕೆ ಒಂದು ಒಳ್ಳೆಯ ಹೆಡ್ ಕೋಚ್ ಜೊತೆಗೆ ಒಂದು ಒಳ್ಳೆಯ ಆಟಗಾರನಾಗಿ ಈ ಒಂದು ಅಲಿರಾಜ ಅವರು ಇಲ್ಲಿ ಕಾಣಿಸಿಕೊಂಡ್ರು. ಇದು ಏನಪ್ಪ ಅಂದ್ರೆ ಕನ್ನಡಿಗರ ಮನಗೆದ್ದಿದ್ದು ನಮ್ಮ ಅಲಿರಾಜ ಇವರು. ಈ ಥರ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.